Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ವಿಷಯಗಳನ್ನ ಶೇರ್ ಮಾಡ್ತೀನಿ. ಹಾಗಾಗಿ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ, ಆಗ ಆ ಇನ್ಫಾರ್ಮೇಷನ್ ನಿಮಗೆ ಮಿಸ್ ಆಗೋದಿಲ್ಲ. ಸೊ ಇವತ್ತಿನ ವೀಡಿಯೋದಲ್ಲಿ ಒಂದು ಡೈಲಿ ವ್ಲಾಗ್ ಕೂಡ ಇರುತ್ತೆ, ಒಂದು ರೆಸಿಪಿ ಕೂಡ ಇರುತ್ತೆ, ಹಾಗೆಯೇ ಇನ್ಫಾರ್ಮೇಷನ್ ಕೂಡ ಇರುತ್ತೆ. ಅದಕ್ಕೋಸ್ಕರ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೇನು ನಮ್ಮ ಚಾನಲ್ಲು ಅರವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಮುಟ್ಟೋದಿದೆ. ಸೊ ಅರವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಹಾಗೆಯೇ ಎಲ್ಲ ಯೂಟ್ಯೂಬರ್ಸ್ ಆಸೆ ಪಡೋವಂಥದ್ದು ಏನಿದೆ, ಸೊ ಅದನ್ನ ಬರೋ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈಗ ತಡ ಮಾಡೋದು ಬೇಡ, ಈಗ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಇವತ್ತಿನ ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಬೀಟ್ರೂಟ್ ಪಲ್ಯ ಎಲ್ಲರೂ ಮಾಡ್ತೀರಿ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ. ಸೊ ನಮ್ಮ ಮನೆಯಲ್ಲಿ ಬೀಟ್ರೂಟ್ನ ಈ ರೀತಿ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡೋದಿಲ್ಲ, ಹಾಗೆಯೇ ತುರಿದ್ಬಿಟ್ಟು ಮಾಡ್ತೀವಿ. ಕೆಲವ್ರಿಗೆ ಕಟ್ ಮಾಡಿ ಮಾಡೋದಿಷ್ಟ, ಕೆಲವ್ರಿಗೆ ತುರಿದ್ಬಿಟ್ಟು ಮಾಡೋದಿಷ್ಟ. ನಮ್ಮ ಮನೆಯಲ್ಲಿ ಕಟ್ ಮಾಡಿ ಮಾಡಿದ್ರೆ ತಿನ್ನೋದೇ ಇಲ್ಲ, ಹಾಗಾಗಿ ತುರಿದ್ಬಿಟ್ಟೆ ಮಾಡಬೇಕು. ಆದರೆ ಬೀಟ್ರೂಟ್ ತುರಿಯೋದು ಸ್ವಲ್ಪ ಕಷ್ಟ ಅಲ್ವಾ. ಸೊ ನಾನು ಯಾವ ಥರ ತುರಿತೀನಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡ್ತಾಯಿರಿ. ಹಾಗೆಯೇ ಫ್ರೆಂಡ್ಸ್, ಭಾಳ ಜನ ಕೇಳ್ತಾಯಿದ್ರಿ, ಅಕ್ಕ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೊಳ್ತೀರಾ, ಎಲ್ಲ ಕೆಲಸಗಳನ್ನ ಹೇಗೆ ನೀವು ಬ್ಯಾಲೆನ್ಸ್ ಮಾಡ್ತೀರಾ, ಬೆಳಗ್ಗೆ ಬೇಗ ಎದ್ದೊಳೋದಕ್ಕೆ ಟಿಪ್ಸ್ ಕೊಡಿ ಅಂತೆಲ್ಲ ಶೇರ್ ಮಾ ಅಂತೆಲ್ಲ ಕೇಳ್ತಾಯಿದ್ರಿ ಕಮೆಂಟ್ಸಲ್ಲಿ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದೊಳಬೇಕು ಅಂದರೆ ಏನೆಲ್ಲ ಮಾಡಬೇಕು, ಸೊ ಯಾವ ಟಿಪ್ಸ್ನ ಫಾಲೋ ಮಾಡಬೇಕು, ನಾನು ಯಾವುದನ್ನೆಲ್ಲ ಫಾಲೋ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ. ಮೊದಲನೇದಾಗಿ ನಾವು ರಾತ್ರಿ ಹೊತ್ತು ಬೇಗ ಮಲಗಬೇಕು. ಸೊ ನಾವು ಬೆಳಗ್ಗೆ ಬೇಗ ಎದ್ದೊಳಬೇಕು ಅಂತಂದರೆ ರಾತ್ರಿ ಹೊತ್ತು ಬೇಗ ಮಲ್ಕೋಬೇಕು. ಸೊ ನಮ್ಮ ಬಾಡಿಗೆ ನಿದ್ದೆ ಅನ್ನೋದು ತುಂಬಾ ಮುಖ್ಯ ಅಲ್ವಾ. ಸೊ ನಾವು ಯಾವಾಗ ನಿದ್ದೆ ಕೆಡ್ತೀವಿ ಆವಾಗ ನಮಗೆ ಆರೋಗ್ಯ ಹಾಳಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಬೆ ರಾತ್ರಿ ಹೊತ್ತು ಬೇಗ ಊಟ ಮಾಡಿ ಬೇಗ ಮಲಗೋದಕ್ಕೆ ಅಭ್ಯಾಸ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಸೊ ಒಂದು ಇದೇ ಹೇಳ್ತಾರೆ ಅಲ್ವಾ, early to bed early to rise makes a man healthy, wealthy and wise ಅಂತ ಹೇಳ್ತಾರೆ ಅಲ್ವಾ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ ಅಲ್ವಾ. ಹಾಗಾಗಿ ಸೊ ಇದನ್ನು ಯಾರೆಲ್ಲ ಫಾಲೋ ಮಾಡ್ತಾರೆ, ಸೊ ಅವ್ರ ಜೀವನದಲ್ಲಿ ಹೆಲ್ತಿಯಾಗಿ, ವೆಲ್ತಿಯಾಗಿ, ಹಾಗೆಯೇ ವೈಸಾಗಿ ಇರ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕೂಡ ಇದನ್ನು ಫಾಲೋ ಮಾಡ್ತೀನಿ. ಆದಷ್ಟು ರಾತ್ರಿ ಹೊತ್ತು ಬೇಗ ಊಟ ಮಾಡಿ ಮಲಗಿಬಿಡ್ತೀವಿ, ಬೆಳಗ್ಗೆ ಬೇಗ ಎದ್ದೇಳಬೇಕು ಅಲ್ವಾ. ಸೊ ಇಲ್ಲ ಅಂತಂದರೆ ರಾತ್ರಿ ನಾವು ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಎದ್ದಿದ್ದು ಆಮೇಲೆ ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದೇಳಬೇಕು ಅಂದರೆ ನಿದ್ದೆ ಸಾಕಾಗೋದಿಲ್ಲ. ಸೊ ಯಾವಾಗ ನಿದ್ದೆ ಸಾಕಾಗಲ್ಲ ಆವಾಗ ಆರೋಗ್ಯ ಹಾಳಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಮಧ್ಯಾಹ್ನ ಟೈಮು ನಿದ್ದೆ ಮಾಡೋದನ್ನ ಅವಾಯ್ಡ್ ಮಾಡಿ. ಸೊ ಯಾವಾಗ ನಾವು ಮಧ್ಯಾಹ್ನ ಟೈಮ್ ನಿದ್ದೆ ಮಾಡ್ತಿರ್ತೀವಿ ಆವಾಗ ರಾತ್ರಿ ಹೊತ್ತು ನಿದ್ದೆ ಬರೋಲ್ಲ.
ನಾರ್ಮಲಾಗಿ ರಾತ್ರಿ ಹೊತ್ತು ಲೇಟಾಗಿ ಮಲ್ಕೊಳ್ತೀವಿ. ಅದಕ್ಕೋಸ್ಕರ ಮಧ್ಯಾಹ್ನ ಟೈಮು ನಿದ್ದೆ ಮಾಡೋದನ್ನ ಅವಾಯ್ಡ್ ಮಾಡಿ. ತುಂಬ ರೇರ್ ಕೇಸಸ್ ಹುಷಾರೇ ಇಲ್ಲ ಅನ್ನೋ ಟೈಮಲ್ಲಿ ನಿದ್ದೆ ಮಾಡಲೇಬೇಕು ಅಂತ ಅನಿಸಿದ್ರೆ ಸೊ ಒಂದು half an hour one hour ನಿದ್ದೆ ಮಾಡಿ ಎದ್ದೇಳ್ಬೋದು. ಹಾಗನ್ಬಿಟ್ಟು ಮನೆಯಲ್ಲಿ ಆದಷ್ಟು ನಿದ್ದೆ ಮಾಡೋದು ಕೂಡ ಅದು ಒಳ್ಳೆಯದಲ್ಲ, ಅದು ಕೂಡ ಒಂದು ರೀತಿ ದರಿದ್ರತನದ ಸಂಕೇತ ಅಂತಲೇ ಹೇಳ್ಬೋದು. ಸೊ ಯಾರ ಮನೆಯಲ್ಲಿ ಯಾವಾಗಲೂ ಮಧ್ಯಾಹ್ನ ಟೈಮು ಎಲ್ಲ ಮಲಗೇ ಇರ್ತಾರೆ, ನಿದ್ದೆ ಮಾಡ್ಕೊಂಡಿರ್ತಾರೆ, ಸೊ ಅಂಥ ಮನೆಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕಷ್ಟಗಳಿರುತ್ತೆ ಅಂತ ಹೇಳ್ಬಿಟ್ಟು ಸೋಂಬೇರಿತನದ ಸಂಕೇತ ಅಂತ ಕೂಡ ಹೇಳ್ಬೋದು. ಸೊ ಆದಷ್ಟು ಆ್ಯಕ್ಟಿವ್ ಆಗಿ ಬೇರೆ ಏನಾದರೂ ನಮ್ಮ ಒಂದು ಪ್ಯಾಷನ್ನ ನಾವು ಅಳವಡಿಸ್ಕೋಬೇಕು ಆ ಟೈಮಲ್ಲಿ. ಸೊ ನಿದ್ದೆ ಮಾಡಲೇಬೇಕು ಅಂತ ಅವಶ್ಯಕತೆ ಇದ್ದರೆ ಮಾಡ್ಕೋಬೋದು, ಪರವಾಗಿಲ್ಲ. ಆದರೆ ಅದೇ ಅಭ್ಯಾಸ ಆಗಬಾರ್ದು. ಎವ್ರಿ ಡೇ ಮಧ್ಯಾಹ್ನ ಟೈಮು ನಿದ್ದೆ ಮಾಡಲೇಬೇಕು ಅನ್ನೋ ಒಂದು ಮನಸ್ಥಿತಿನ ಇಟ್ಕೊಂಡ್ರೆ ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ. ಸೊ ಈವನ್ ಈಗ ವರ್ಕಿಂಗ್ ಎಲ್ಲರೂ ಕೆಲ್ಸಗಳಿಗೆ ಹೋಗೋರಿಗೆ ಇದು ಅನಿವಾರ್ಯ, ಹೋಗಲೇಬೇಕಲ್ಲ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಬೇಗ ಎದ್ದೇಳಲೇಬೇಕು. ಸೊ ನಾವು ಏನು ಮಾಡ್ತೀವಿ ಅಂದರೆ ರಾತ್ರಿ ಹೊತ್ತು ಬೇಗ ಮಲಗಿಬಿಡ್ತೀವಿ. ಮಧ್ಯಾಹ್ನ ನಮಗೆ ಮಲಗೋದಕ್ಕೆ ಟೈಮ್ ಎಲ್ಲಿರುತ್ತೆ, ನಾವು ಮಧ್ಯಾಹ್ನ ಮಲ್ಕೊಳ್ಳೋದಕ್ಕೆ ಆಗೋದಿಲ್ವಲ್ಲ. ಸೊ ಹಾಗಾಗಿ ಮಧ್ಯಾಹ್ನ ಮಲಗೋದಿಲ್ಲ. ಆ ನಿದ್ದೆನೆಲ್ಲನೂ ನಾವು ಒಟ್ಟಿಗೆ ಸ್ಟೋರ್ ಮಾಡಿಕೊಂಡು ರಾತ್ರಿ ಒಂದೇ ಟೈಮ್ ನಿದ್ದೆ ಮಾಡಿಬಿಡ್ತೀವಿ. ಹಾಗಾಗಿ ಮಲಗಿದ ತಕ್ಷಣ ನಮಗೆ ನಿದ್ದೆ ಬಂದುಬಿಡುತ್ತೆ. ಸೊ ಯಾರಿಗೆಲ್ಲ ನಿದ್ದೆ ಬರೋಲ್ಲ ನೋಡಿ, ಅವ್ರೇನು ಮಾಡಿ ಅಂತಂದರೆ ಒಂದು ಸ್ವಲ್ಪ ಒಂದು ಸ್ಪೂನ್ ಉಪ್ಪನ್ನು ತಗೊಂಡು ಉಪ್ಪನ್ನು ಎರಡು ಕೈಗಳಿಂದ ಚೆನ್ನಾಗಿ ರಬ್ ಮಾಡಿಬಿಟ್ಟು ಸೊ ನೀರಲ್ಲಿ ಕೈ ಕೈನ ತೊಳಿಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಯಾರಿಗೆಲ್ಲ ನಿದ್ದೆ ಬರೋಲ್ಲ ಅವಾಗ ಹೋಗ್ಬಿಟ್ಟು ಸ್ವಲ್ಪ ಉಪ್ಪನ್ನು ತಗೊಂಡು ಎರಡು ಕೈಗಳಲ್ಲಿ ಚೆನ್ನಾಗಿ ಉಪ್ಪನ್ನು ಉಜ್ಜಿಬಿಟ್ಟು ಆಮೇಲೆ ಕೈನ ವಾಶ್ ಮಾಡಿ ನೋಡಿ. ಸೊ ನಿದ್ದೆ ಆಟೋಮೆಟಿಕ್ಕಾಗಿ ಬರುತ್ತೆ. ಆದಷ್ಟು ಮೊಬೈಲಿಂದ ದೂರ ಇರಿ. ಸೊ ರಾತ್ರಿ ಹೊತ್ತು ಮೊಬೈಲ್ ನೋಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕಂದರೆ ಅದು ನಮ್ಮ ಕಣ್ಣಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ರಾತ್ರಿ ಹೊತ್ತು ಮೊಬೈಲ್ನ ಅವಾಯ್ಡ್ ಮಾಡಿ. ರಾತ್ರಿ ಟೈಮಲ್ಲಿ ಜಾಸ್ತಿ ಮೊಬೈಲು, ಕಂಪ್ಯೂಟರ್ಸು, ಟಿ ವಿ ನೋಡೋದು ಈ ರೀತಿಯೆಲ್ಲ ಒಂದು ಅಭ್ಯಾಸನ ಸ್ಟಾಪ್ ಮಾಡಿದ್ರೆ ಅದು ನಮ್ಮ ಕಣ್ಣಿಗೆ ಒಳ್ಳೆಯದು. ಸೊ ರಾತ್ರಿ ಹೊತ್ತೆಲ್ಲ ಕೆಲವ್ರಿಗೆ ಅಡಿಕ್ಷನ್, ಇವಾಗೆಲ್ಲ ಬಿಗ್ ಬಾಸ್ ಬರ್ತಾಯಿದೆ ಅಲ್ವಾ, ರಾತ್ರಿ ಒಂಬತ್ತುವರೆಗೆ ಸ್ಟಾರ್ಟಾಗಿ ಹನ್ನೊಂದು ಗಂಟೆವರೆಗೂ ಇರುತ್ತೆ ಅದು ಶೋ. ಹನ್ನೊಂದು ಗಂಟೆವರೆಗೂ ನಿದ್ದೆ ಕೆಟ್ಟು ನೋಡಬೇಕು. ಸೊ ನಾನಂತೂ ಅದಕ್ಕೆ ಆ ಶೋನೇ ನೋಡೋದಿಲ್ಲ ನಾನು. ಸೊ ಅದೇನಷ್ಟು ನನಗೆ ನೋಡಲೇಬೇಕು ಅಂತ ಅನಿಸೋದಿಲ್ಲ, ಹಾಗಾಗಿ ನೋಡೋಲ್ಲ. ಈವನ್ ಸೀರಿಯಲ್ಸು ಅಷ್ಟೇ, ಸೀರಿಯಲ್ಸ್ಗೂ ನಾನು ಅಡಿಕ್ಟ್ ಆಗಿಲ್ಲ. ಈ ಸೀರಿಯಲ್ ನೋಡಲೇಬೇಕು, ಎಷ್ಟೊತ್ತಾದರೂ ಪರವಾಗಿಲ್ಲ ನೋಡಲೇಬೇಕು ಅಂತ ಹೇಳಿ ಅದಕ್ಕೂ ನಾನು ಅಡಿಕ್ಟ್ ಆಗೋದಿಲ್ಲ. ಹಾಗಾಗಿ ನಾನು ಟಿ ವಿ ನೋಡ್ತೀನಿ, ಎಷ್ಟು ಏನೋ ಆ ಟೈಮಲ್ಲಿ ಏನಾದ್ರು ಪ್ರೋಗ್ರಾಮ್ಸ್ ಬರ್ತಾಯಿದ್ದರೆ ನೋಡ್ತೀನಿ, ಬಿಟ್ಟರೆ ಸಾಂಗ್ಸು, ಕಾಮಿಡೀಸು ಅದು ಇದು ಓಡ್ತಾ ಇರುತ್ತೆ ನಮ್ಮ ಮನೇಲಿ, ಅದನ್ನು ನೋಡ್ತೀವಿ ಬಿಟ್ಟರೆ ಯಾವುದಕ್ಕೂ ಅಡಿಕ್ಟ್ ಇಲ್ಲ. ಸೊ ಟಿ ವಿಯ ಸೌಂಡು ಕಿವಿಗೆ ಬೀಳ್ತಾಯಿದ್ರೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಇದಾಗತ್ತೆ ಅನ್ನೋ ಕಾರಣಕ್ಕೆ ಟಿ ವಿ ಓಡ್ತಾ ಇರುತ್ತೆ. ಹಾಗೆಯೇ ಬೆಳಗ್ಗೆ ಟೈಮು ಅಷ್ಟೇ, ಬೆಳಗ್ಗೆ ಟೈಮ್ ಬಿಗ್ ಬಾಸ್ ಬರುತ್ತೆ ಅಲ್ವಾ, ಸೊ ಅದನ್ನು ಆನ್ ಮಾಡಿ ಬಿಟ್ಬಿಟ್ಟಿರ್ತೀನಿ ಎಂಟು ಗಂಟೆಗೆ. ಆಮೇಲೆ ಅದ್ರ ಪಾಡ್ಗದು ಓಡ್ತಾ ಇರುತ್ತೆ, ನಾನು ನನ್ನ ಕೆಲಸಗಳನ್ನ ಮಾಡ್ಕೊತಾ ಇರ್ತೀನಿ. ಬಟ್ ಅಡಿಕ್ಟಾಗಿ ಅದಕ್ಕೇ ಕೂತ್ಕೊಂಡು ನೋಡೋದಿಲ್ಲ. ಸೊ ಆ ರೀತಿ ಮಾಡೋದೇ ಇಲ್ಲ. ಈವನ್ ಸ್ಯಾಟರ್ಡೇ ಶೋಸು ಅಷ್ಟೇ, ರಾತ್ರಿ ಎಲ್ಲ ನಿದ್ದೆ ಕೆಟ್ಟು ನೋಡಲ್ಲ. ಹೇಗೆ ನೆಕ್ಸ್ಟ್ ಡೇ ಹೇಗೇನು ಟೆಲಿಕಾಸ್ಟ್ ಬರುತ್ತಲ್ವ, ಸಂಡೇ ಕೂಡ ಟೆಲಿಕಾಸ್ಟ್ ಆಗುತ್ತೆ, ಅದನ್ನು ನೋಡ್ಕೊಳ್ತೀವಿ ಅಷ್ಟೇನೆ. ಸೊ ಈ ರೀತಿ ಯಾವುದೇ ಒಂದು ವಿಷಯಕ್ಕೆ ನಾವು ಅಡಿಕ್ಟ್ ಆಗಬಾರ್ದು. ಆ ರೀತಿ ಅಡಿಕ್ಟ್ ಆದರೆ ಹೇಗೇನು ಅದರಿಂದ ಹೊರಗಡೆ ಬರೋದು ನಮಗೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ಬೆಳಗ್ಗೆ ಹೊತ್ತು ಬೇಗ ಎದ್ದೇಳಬೇಕು ಅಂತಂದರೆ ಅಲಾರಮ್ನ ನಾವು ಸ್ವಲ್ಪ ದೂರಕ್ಕೆ ಇಟ್ಕೋಬೇಕು. ಸೊ ಮೊಬೈಲ್ನ ಯಾವುದೇ ಕಾರಣಕ್ಕೂ ಅಕ್ಕಪಕ್ಕದಲ್ಲಿ ಮೊಬೈಲ್ನ ಇಟ್ಕೊಂಡು ಮಲ್ಕೋಬೇಡಿ, ಅದರಿಂದ ರೇಡಿಯೇಷನ್ಸ್ ಬರ್ತಾ ಇರುತ್ತೆ. ಹಾಗಾಗಿ ರೇಡಿಯೇಷನ್ಸಿಂದ ನಮಗೂ ಕೂಡ ಹೆಲ್ತ್ಗೆ ಅದು ಒಳ್ಳೆಯದಲ್ಲ. ಅದಕ್ಕೋಸ್ಕರ ನೀವು ಮೊಬೈಲ್ನಲ್ಲೇ ಅಲಾರಮ್ ಇಡ್ತೀರಾ ಅಂತಂದರೆ ಸ್ವಲ್ಪ ದೂರದಲ್ಲಿ, ನೀವು ಕೈಗೆ ಎಟಕಬಾರ್ದು ಅಷ್ಟು ದೂರದಲ್ಲಿ ನೀವು ಅಲಾರಮ್ನ ಇಟ್ಟುಬಿಟ್ಟು ಮಲ್ಕೊಳ್ಳಿ. ಸೊ ನೀವು ಅಲಾರಮ್ನ ಆಫ್ ಮಾಡೋದಕ್ಕಾದರೂ ಎದ್ದೇಳ್ತೀರಲ್ವ, ಸೊ ಆವಾಗ ಎದ್ದಾಗ ಹಾಗೆಯೇ ಎದ್ದು ಹೋಗಿ ಕೈಕಾಲು ಮುಖ ತೊಳ್ಕೊಂಡ್ಬಿಡಿ, ಆವಾಗ ನಿದ್ದೆ ಎಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ತಣ್ಣೀರು ಒಂದು ಸ್ವಲ್ಪ ಮುಖಕ್ಕೆ ಸ್ಪ್ರೇ ಮಾಡಿಕೊಂಡ್ರೆ ಇಮಿಡಿಯೇಟಾಗಿ ನಿದ್ದೆ ಹೊರಟೋಗುತ್ತೆ. ಆ ನಿದ್ದೆ ಮಂಪರಿಂದ ಹೊರಗಡೆ ಬಂದುಬಿಡ್ತೀವಿ. ಆವಾಗ ಆ ನಿದ್ದೆ ಅನ್ನೋದು ಇರೋದಿಲ್ಲ. ನೆಕ್ಸ್ಟ್ ಒಂದು ಸ್ವಲ್ಪ ವಾಕಾದರೂ ಹೋಗಿ ಬಂದರೆ ಆ ಒಂದು ನಿದ್ದೆ ಅನ್ನೋದು ಹೋಗಿಬಿಡುತ್ತೆ. ಸೊ ಬೆಳಗ್ಗೆ ಟೈಮ್ ವಾಕ್ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಫ್ರೆಶ್ ಏರಲ್ಲಿ ಹೋಗಿ ಪ್ರತಿನಿತ್ಯ ನಾವು ವಾಕ್ ಮಾಡ್ಕೊಂಬಂದರೆ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದಲ್ವ. ಹಾಗಾಗಿ ಬೆಳಗ್ಗೆ ಟೈಮು ಈ ಒಂದು ಟಿಪ್ಸ್ನ ನಾವು ಫಾಲೋ ಮಾಡ್ಬೋದು. ಸೊ ನಾನು ಹಾಗೆಯೇ, ಯಾಕಂದರೆ ನಮಗೆ ಇದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಬೆಳಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆ ಅಂದರೆ ಎದ್ದು ಬಿಡ್ತೀವಿ ನಾವೇನೇ, ಅಲಾರಮ್ ಕೂಡ ಬೇಕಾಗಿಲ್ಲ ನಮಗೆ. ಯಾಕಂದರೆ ನಾವು ಸ್ವಲ್ಪ ಲೇಟಾಗಿ ಎದ್ದೇಳ್ತು ಅಂತಂದರೆ ಅದು ನಮಗೇನೆ ರಿಸ್ಕು. ಮತ್ತು ಆನ್ ಟೈಮ್ ನಾವು ಜಾಬ್ಗೆ ಮಾ ಹೋಗೋದಕ್ಕಾಗೋದಿಲ್ಲ, ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕಾಗಲ್ಲ. ಏಳುವರೆಗೆಲ್ಲ ಮಕ್ಕಳಿಗೆ ಬಾಕ್ಸ್ಗಳು ರೆಡಿ ಆಗಬೇಕು, ಅಷ್ಟರೊಳಗಡೆ ಟಿಫನ್ಗಳು ರೆಡಿ ಆಗೋದಿಲ್ಲ. ಈ ರೀತಿ ಒಂದು ಸ್ವಲ್ಪ ಟೈಮ್ ಮಿಸ್ ಆಯಿತು ಅಂದರೆ ಎಲ್ಲನೂ ಸ್ಟಾಪ್ ಆಗಿಬಿಡತ್ತೆ. ಅಂದರೆ ಅದೇ ಕಾರಣಕ್ಕೆ ಅರ್ಧ ನಾವು ಬೇಗ ಎದ್ಬಿಡ್ತೀವಿ. ಸೊ ಸಂಡೇ ಮಾತ್ರ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ, ಯಾಕಂದರೆ ಇಡೀ ವಾರ ಕಷ್ಟಪಟ್ಟಿರ್ತೀವಲ್ವ. ಸೊ ಹಾಗಾಗಿ ಇಡೀ ವಾರನೂ ಬೇಗ ಬೇಗ ಎದ್ದಿರ್ತೀವಿ. ಸಂಡೇ ಒಂದಿನ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ, ಲೇಟಾಗಿ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತೀವಿ. ಸಂಡೇ ಹೇಗಿದ್ದರೂ ಎಲ್ಲರಿಗೂ ಲೀವ್ ಇರುತ್ತಲ್ಲ, ಹಾಗಾಗಿ ಸೊ ಕೆಲಸಗಳಿರೋ ಟೈಮಲ್ಲಿ ಬೇಗ ಎದ್ದು ಮಾಡ್ಕೊಳ್ತೀವಿ. ಆಟೋಮೆಟಿಕ್ಕಾಗಿ ಕೆಲಸ ಇದೆ ಅನ್ನೋ ಟೈಮಲ್ಲಿ ಎಲ್ಲರಿಗೂ ಎಚ್ಚರ ಆಗೇ ಆಗುತ್ತೆ. ಒಂದೊಂದು ಸಲ ಮಂಪರು ನಿದ್ದೆ ಏನೂ ಮಾಡೋಕ್ಕಾಗಲ್ಲ, ಅದನ್ನು ಹೋಗಲಾಡಿಸ್ಬೇಕು ಅಂದರೆ ಈ ರೀತಿ ಎಲ್ಲ ನಾವು ಸಿಂಪಲ್ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಖಂಡಿತ ನಾವು ಬೇಗ ಎದ್ದೇಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು.
ಹಾಗೆಯೇ ನಾವು ಪೂಜೆಗಳೆಲ್ಲ ಮಾಡ್ತೀವಿ. ಸೊ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಯಾರು ಎದ್ದು ಪೂಜೆ ಎಲ್ಲ ಮಾಡ್ತಾರೆ, ಸೊ ಅವ್ರಿಗೆ ಅವರ ಒಂದು ಲೈಫಲ್ಲಿ ಚೆನ್ನಾಗಿರ್ತಾರೆ ಅಂತ ಕೂಡ ಹೇಳ್ತಾರೆ ಅಲ್ವಾ. ಸೊ ಅದು ನಿಜವೂ ಕೂಡ ಹೌದು. ಯಾಕಂದರೆ ಅದು ನಮಗೂ ಕೂಡ ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಮುಂಚೆ ಎಲ್ಲ ನಾವು ಈ ರೀತಿ ಬೇಗ ಬೇಗ ನಾವು ಬಾಡಿಗೆ ಮನೇಲೆಲ್ಲ ಇರಬೇಕಾದ್ರೆ ಇದನ್ನೆಲ್ಲ ನಾವೇನು ಫಾಲೋ ಮಾಡ್ತಾ ಇರಲಿಲ್ಲ. ಅಂದರೆ ಟೈಮಿಂಗ್ಸ್ ಇರ್ತಾ ಇರಲಿಲ್ಲ. ಯಾವಾಗಂದರೆ ಆವಾಗ ಎದ್ದೇಳೋದು, ಅಂದರೆ ಆರು ಗಂಟೆ ಆ ಥರ ಎದ್ದೇಳ್ತಾ ಇದ್ವಿ. ಆರು ಗಂಟೆಗೆ ಎದ್ದು ಏನೋ ಒಂದು ಮಾಡ್ಕೊಳ್ಳೋದು, ಈ ರೀತಿ ಎಲ್ಲನೂ ಮಾಡ್ಕೊತಾ ಇದ್ವಿ. ಆವಾಗೂ ಕೂಡ ಸ್ವಲ್ಪ ಏರುಪೇರೆಲ್ಲ ಆಗ್ತಾಯಿತ್ತು. ಆಮೇಲೆ ನಾವು ಈ ಮನೆಗೆ ಬಂದಾಗಿಂದನೂ ಪ್ರತಿನಿತ್ಯ ಆ ಒಂದು ರುಟೀನ್ನ ಫಾಲೋ ಮಾಡ್ತೀವಿ, ಬೆಳಗ್ಗೆ ಬೇಗ ಎದ್ದೇಳಬೇಕು ಅನ್ನೋಂಥದ್ದನ್ನು. ಸೊ ಹಂಗಾಗಿ ಬೆಳಗ್ಗೆ ಯಾರು ಬೇಗ ಎದ್ದೇಳ್ತಾರೆ ಅವ್ರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾರೆ. ಈವನ್ ಪೂಜೆ ಮಾಡೋವಂಥದ್ದು ಅಷ್ಟೇ, ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಾಡೋವಂಥ ಪೂಜೆಗೆ ಹಂಡ್ರೆಡ್ ಪರ್ಸೆಂಟ್ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನಾವೇನೇ ಒಂದು ಪೂಜೆ ಮಾಡಲಿ, ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಲ್ಲ ಅದು ಹಂಡ್ರೆಡ್ ಪರ್ಸೆಂಟು ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಶುಕ್ರವಾರ ಪೂಜೆ ಎಲ್ಲ ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತೀವಿ. ಹಾಗೆಯೇ ಇವ ಈವನ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಕೂಡ ಅಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆನ ಮಾಡ್ತೀವಿ. ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡಬೇಕಾದ್ರೆ ಗೃಹ ಪ್ರವೇಶ, ಇವನ್ ಮದುವೆ ಮುಹೂರ್ತಗಳು ಕೆಲವೊಂದು ಟೈಮ್ ಬ್ರಾಹ್ಮಿ ಮುಹೂರ್ತದಲ್ಲೇ ಜಾಸ್ತಿ ನೋಡ್ತಿರ್ತಾರೆ. ಯಾಕಂದರೆ ಆ ಮುಹೂರ್ತಕ್ಕೆ ಅಷ್ಟೊಂದು ಪವರ್ ಇದೆ ಅನ್ನೋದಕ್ಕೆ ಅನ್ನೋ ಕಾರಣಕ್ಕೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇಷ್ಟೊತ್ತು ಇದಾಗಿತ್ತು ಇವತ್ತು ಒಂದು ಸಿಂಪಲ್ ವ್ಲಾಗನ್ನು ಶೇರ್ ಮಾಡಿದ್ದು. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕೂಡ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಒಂದು ಸಿಂಪಲ್ ವಿಡಿಯೋ ಶೇರ್ ಮಾಡಿದ್ದೀನಿ. ಹಾಗೆಯೇ ಬೀಟ್ರೂಟ್ ಪಲ್ಯ ಕೂಡ ರೆಡಿಯಾಗಿದೆ. ಇದಕ್ಕೆ ನಾನಿವತ್ತು ಚಪಾತಿನ ಮಾಡಿದ್ದೀನಿ. ಸೊ ನಾವಿದನ್ನು ಎಂಜಾಯ್ ಮಾಡ್ತೀವಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ friends. Thank you so much for watching. Take care, bye. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. ಸೊ ನೆಕ್ಸ್ಟ್ ನಾಳೆಯಿಂದ ಅಮಾವಾಸ್ಯೆ ಇದೆ, ಒಳ್ಳೊಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye.